Hi ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಯಾಕೆ ಇಡ್ಲಿ ತಿಂತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ಹೌದು, ನಿನ್ನೆ ಒನ್ ಟೂ ಡೇಸ್ ಆಯಿತು ಫುಡ್ ಪಾಯ್ಸನ್ ಥರ ಆಗಿ ಹುಷಾರೇ ಇಲ್ಲ. ಏನು ತಿಂದ್ರೂ ವಾಮಿಟ್ ವಾಮಿಟ್ ಅಂತ ಅನಿಸ್ತಾಯಿದೆ. ಸೊ ಹಾಗಾಗಿ ಏನು ಸ್ಪೈಸಸ್ ಫುಡ್ ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು ಇಡ್ಲಿ ತರಿಸ್ಕೊಂಡಿದ್ದೆ ನಾನೇ ಮಂಜು ಹತ್ರ. ಪಾಪ ಅವ್ರಿಗೂ ಹುಷಾರಿಲ್ಲ, ಯಾಕೋ ಅವರೂ ಡಲ್ಲಾಗಿದ್ದಾರೆ. ಜಾಸ್ತಿ ಇದಾಗಿದ್ದು ಕಾಫಿ ಟೀ ಕುಡಿದು ಕುಡಿದು ಅಂತಲೇ ಗೊತ್ತಾಯಿತು. ಮತ್ತು ಇನ್ ಟೈಮಲ್ಲಿ ಸರಿಯಾಗಿ ಊಟ ತಿಂಡಿ ಮಾಡಲ್ಲ, ಸೊ ಹಾಗಾಗಿನೂ ಕೂಡ ಆಗಿದೆ. ಮಂಜು ಅಷ್ಟರಲ್ಲೇ ಡ್ಯೂಟಿ ಮುಗಿಸಿ ಕರ್ಕೊಂಡು ಹೋಗೋಕ್ಕಂತ ಬಂದರು. ಇಡೀ ನಮ್ಮ ಹೊಳೆನರಸೀಪುರದಲ್ಲಿ ಎಲ್ಲೇ ಎಳ್ನೀರು ಹುಡ್ಕಿದ್ರೂ ಸಿಗಲೇ ಇಲ್ಲ. ಮಂಜುನೂ ನನಗೂ ಹುಷಾರಿಲ್ಲ, ಎಳ್ನೀರು ಕುಡಿಬೇಕು ಅಂತಂದರು. ನನಗೂ ಹುಷಾರಿರಲಿಲ್ಲ, ಸರಿ ನೋಡೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಅರ್ಕಲ್ಗೂಡು ರೋಡ್ ಕಡೆಗೆ ಹೊರಟ್ವಿ. ಹಾಗೆ ಪಾಪುಗೆ ಸ್ಲಿಪ್ಪರ್ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು, ಸ್ಮಾಲ್ ಸೈಜ್ ತಗೊಂಡೋಗಿದ್ವಿ ಅಂತ ಅನಿಸ್ತು. ಸೊ ಹಾಗೆ ಸ್ಲಿಪ್ಪರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ನಾನಿಲ್ಲ ಅಂತಂದರೆ ಒಂದು ಗಳಿಗೆನೂ ಇರಲ್ಲ ಮಂಜು ಮನೆಯಲ್ಲಿ, ಹುಡುಕಂಡೇ ಬರ್ತಾರೆ. ಇದು ನಮ್ಮೂರಲ್ಲಿ ಅಂಬೇಡ್ಕರ್ ಜಯಂತಿ ಸೆಲೆಬ್ರೇಷನ್ಗೆ ಅಂತ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಡೆಕೋರೇಷನ್ನು. ಇನ್ನೂ ಇವತ್ತು ನೈಟ್ ಮಾಡಬಹುದೇನೋ, ಬಟ್ ಈಗ ಪ್ರೆಸೆಂಟ್ ಇಷ್ಟು ಡೆಕೋರೇಷನ್ ಆಗಿತ್ತು. ಹ್ಞೂ ಹಂಗೆ ಅರ್ಕಲ್ಗೋಡು ರೋಡಲ್ಲಿ ಎಳ್ನೀರು ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಹಾಸನ ರೂಟ್ ಹೋದ್ವಿ ಹುಡ್ಕೊಂಡು. ನಮಗಂತೂ ಮಾಡೋಕ್ಕೆ ಮನೇಲಿ ಕೆಲಸ ಇಲ್ಲ. ಮನೇಲಿ ಇವತ್ತು ಎಲ್ಲರಿಗೂ ನಾನ್ ವೆಜ್ ಅಡುಗೆ ಮಾಡ್ತಿದ್ದಾರೆ, ಬಟ್ ನಾವು ನೋಡಿದರೆ ಇಲ್ಲಿ ಎಳ್ನೀರು ಹುಡ್ಕೊಂಡು ಓಡಾಡ್ತಿದ್ದೀವಿ. ನಡೀರಿ ಬೇಡ ಎಳ್ನೀರು ಏನು ಬೇಡ ಅಂತ ಹೇಳ್ದೆ, ಆದ್ರೂ ಮಂಜು ಕೇಳಲೇ ಇಲ್ಲ. ಸರಿ ಅಂತ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಹೋಗ್ತಾ ಇವರು ದೊಡ್ಡಳ್ಳಿ ಕಡೆಗೆ ಕರ್ಕೊಂಡು ಹೋಗ್ಬಿಟ್ರು ಹೋಗೋಣ ಅಂತ ಅಂದ್ಬಿಟ್ಟು. ಏನು ಮಾಡೋಂಗಿಲ್ಲ, ಇಬ್ಬರು ಮೆಂಟಲ್ ಸ್ಟೇಟೇ ಒಂದೇ ಥರ ಇದೆ.
ನೀವು ತಿನ್ನಿ. ಏ ಒಂದು ಅರ್ಧ ತಿನ್ನಿ. ತಿನ್ನಿ ಅಂದ ತಕ್ಷಣ ತಿಂತೀರಲ್ರಿ. ಎಳ್ನೀರು ಹುಡುಕಿ ಸಾಕಾಗಿ ಸುಸ್ತಾಗಿ ಲಾಸ್ಟಿಗೆ ಕಲ್ಲಂಗಡಿ ಹಣ್ಣು ತರಿಸ್ಕೊಂಡಿದ್ದೀನಿ. ಇನ್ನೂ ಎಳ್ನೀರು ಹುಡ್ಕ ಹುಡ್ಕೋದು ತಪ್ಪಿಲ್ಲ ಮಂಜುಗೆ.
ಅಂತೂ ಇಂತೂ ಎಳ್ನೀರು ಹುಡ್ಕೊಂಡು ಹುಡ್ಕೊಂಡು ದೊಡ್ಡಳ್ಳಿಗೆ ಬಂದ್ವಿ.
ಹಾ, ನಡ್ರಿ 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 ನಡ್ರಿ.
ನಾನು ಬೇಡ ಅಂತಂದ್ರೂ ಮಂಜು ಕೇಳಲಿಲ್ಲ, ಕರ್ಕೊಂಬಂದಿದ್ದಾರೆ, ಕುಡಿಲೇಬೇಕು ಅಂತ ಅಂದ್ಬಿಟ್ಟು. ಇಲ್ಲೂ ನೋಡಿದ್ವಿ, ಭಯ ಆಗೋಯ್ತು, ಎಲ್ಲಪ್ಪ ಇಲ್ಲೂ ಎಳ್ನೀರು ಸಿಗಲ್ಲ ಅಂತ. ಸದ್ಯಕ್ಕೆ ಸಿಕ್ಬಿಡ್ತು.
ಆಫ್ಟರ್ ಆಲ್ ಎಳ್ನೀರ್ಗೋಸ್ಕರ ಅಷ್ಟು ದೂರದಿಂದ.
ಮಂಡಿ ಕಡೆ ನೋಡಿದ್ವಿ, ಎಳ್ನೀರು ಮಂಡಿ, ಅಲ್ಲಿ ಕೊಡ್ತಾರ ಕೊಡಲ್ವಾ ಅನ್ನೋದೇ ಡೌಟ್ ಆಯಿತು. ಸದ್ಯಕ್ಕೆ ಹೆಂಗೋ ರೋಡ್ ಸೈಡಲ್ಲೇ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀವಿ.
ಮಂಜು ಎಳ್ನೀರು ಇದು ಮಾಡಿಸ್ ಓಪನ್ ಮಾಡಿಸ್ಬೇಕಾದ್ರೆ ಸುಮ್ಮನೆ ಮಾಡಿಸಲ್ಲ, ಅದು ಮಾಡಿ ಇದು ಮಾಡಿ ಅದು ನೋಡಿ ಇದು ನೋಡಿ ಮಾಡಿಸ್ತಾರೆ. ನನಗಂತೂ ಕುಡಿಯೋಕ್ಕೆ ಬರಲ್ಲ ಈ ಥರ. ಸ್ಟ್ರಾ ಇಲ್ಲ ಅಂತಂದರು. ಅಷ್ಟು ದೂರದಿಂದ ಹುಡುಕಬಂದು ಮತ್ತೆ ಸ್ಟ್ರಾಗೋಸ್ಕರ ಬೇಡ ಅಂತ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಕುಡಿಯೋಣ ಅಂತ ಕುಡಿದೆ, ಫುಲ್ ಚೆಲ್ಲೋಯ್ತು. ಬೈತಿರ್ತಾರೆ ಕುಡಿಯೋಕ್ಕೂ ಬರಲ್ಲ ಅಂತ ಅಂದ್ಬಿಟ್ಟು. ಮಂಜುಗೆ ಎಳ್ನೀರು ಅಂದರೆ ತುಂಬ ಇಷ್ಟ, ಯಾವಾಗಲೂ ರೆಗ್ಯುಲರ್ ಯೂಸ್ ಮಾಡ್ತಾನೆ ಇರ್ತಾರೆ. ಇಡೀ ನಮ್ಮ ಹೊಳೆನರಸೀಪುರದಲ್ಲಿ ಒಂದು ಎಳ್ನೀರು ಸಿಗಲಿಲ್ಲ ಹುಡುಕೊಳ್ಳೋಕ್ಕೆ. ಅದೇ ದೊಡ್ಡ ಕಾಡ್ನೂರಲ್ಲಿ ಆವಾಗ ತಾನೇ ಫ್ರೆಶ್ ಎಳ್ನೀರನ್ನ ಇಡಿಸ್ಬಿಟ್ಟು ಮಂಡಿಗೆ ಹಾಕ್ಬಿಟ್ರು. ಒಂದು ಎಳ್ನೀರಿಗೋಸ್ಕರ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲೋಮೀಟ್ರು ದೂರ ಹೋಗಿದ್ದೀವಿ. ಮನೇಲಿ ಯಾರೋ ಬೈಯೋರಿಲ್ಲ ಅಂತ ಹೋಗಿದ್ದೀವಿ ಅಷ್ಟೇ. ಇವತ್ತು ಫುಲ್ ನಾನ್ ವೆಜ್ ಊಟ, ಆದರೆ ನಾವು ಏನು ಮಾಡೋದು, ತಿನ್ನಂಗಿಲ್ಲ ನಾನ್ ವೆಜ್ ಅಂತ ಅಂದ್ಬಿಟ್ಟು ಹೋಗಿ ಎಳ್ನೀರೆಲ್ಲ ಕುಡಿದು ಅಲ್ಲಿಂದ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಟ್ರಾವೆಲಿಂಗಲ್ಲೇ ಹೊರಟ್ವಿ. ನಾವು ಹೊರಡೋಷ್ಟರೊಳಗೆ ಸುಮಾರು ಕತ್ಲೆನೇ ಆಗೋಗ್ಬಿಟ್ಟಿತ್ತು. ಇದೆಲ್ಲ ಡೆಕೋರೇಷನ್ಸ್ ನಾಳೆ ಅಂಬೇಡ್ಕರ್ ಜಯಂತಿಗೆ. ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಮನೇಲಿ ನಾನ್ ವೆಜ್ ಮಾಡ್ಕೊಂಡು ಕಾಯ್ತಾ ಇದ್ದಾರೆ, ನಾನು ತಿನ್ನೋ ಹಾಗಿಲ್ಲ, ಮಂಜು ತಿಂತಾರೆ. ಮತ್ತು ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. Love you all, take care, bye bye. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.